ಚಿತ್ರದುರ್ಗದ ರೇಣುಕಾಸ್ವಾಮಿ ಎಂಬುವವರನ್ನ ಸಿನಿಮಾ ಶೈಲಿಯಲ್ಲಿ ಕೊಲೆ ಮಾಡಿರುವ ಚಿತ್ರನಟ ದರ್ಶನ್ ಹಾಗೂ ಅವರ ಸಹಚರರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಅರಕಲಗೂಡು ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಒತ್ತಾಯಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇರುನಟ ಎಂದು ಹೆಸರು ಬಿಂಬಿಸಿಕೊಂಡಿರುವ ದರ್ಶನ್ ಹಾಗೂ ಅವರ ಪಟಾಲಂ ಮಾಡಿರುವ ಕೃತ್ಯ ನಿಜಕ್ಕೂ ದಿಗ್ಭ್ರಮೆ ಹುಟ್ಟಿಸಿದೆ. ಇಂತಹವರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತಿದೆ. ಹಣದ ಬಲದಿಂದ ಹೀಗೆ ಮಾಡಿರುವುದು ದುರಾದೃಷ್ಟಕರ. ಉರಿದಿದ್ದು ಬೂದಿಯಾಗುತ್ತದೆ ಅನ್ನೋದಕ್ಕೆ ದರ್ಶನ್ ಅವರೇ ದೊಡ್ಡ ಉದಾಹರಣೆ. ಇದಕ್ಕೆ ಕಾನೂನು ಆಡಳಿತ ಹೀಗೆ ಯಾರ ವೈಫಲ್ಯ ಎಂಬುದು ಗೊಂದಲಮಯವಾಗಿದೆ. ರಣರೋಚಕ ದುರ್ಘಟನೆಯಲ್ಲಿ ಮೇರು ನಟನೆ ಭಾಗಿಯಾಗಿರುವುದು ನಾಡಿನ ಕೆಲ ಸಂಸ್ಕೃತಿಗೆ ಶೋಭೆ ತರುವುದಿಲ್ಲ. ಸೆಲೆಬ್ರಿಟಿ ಮತ್ತು ಅವರ ಅಭಿಮಾನಿಗಳು ಪ್ರಖ್ಯಾತಿ ಬದಲು ಕುಖ್ಯಾತಿ ಪಡೆದಿರುವುದು ನಾಡಿನ ಸಂಸ್ಕೃತಿಗೆ ದೊಡ್ಡ ಪೆಟ್ಟು. ದರ್ಶನ್ ಕೃತ್ಯದ ಬಗ್ಗೆ ಮೇಲ್ನೋಟಕ್ಕೆ ವಿರೋಧ ಮಾಡಿದರೆ ಸಾಲದು, ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಅವರು ಮೊದಲು ತಪ್ಪು ಮಾಡಿದಾಗಲೇ ಕ್ರಮ ಕೈಗೊಂಡಿದ್ದರೆ ಹೀಗೆ ಆಗುತ್ತಿರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾದಲ್ಲಿ ತಾವು ಸಿಗರೇಟ್ ಸೇದುವ ದೃಶ್ಯ ಬಂದ್ರೆ ಆ ಬಗ್ಗೆ ನಟನೆ ಮಾಡಲು ಹಿಂದೇಟು ಹಾಕುತ್ತಿದ್ರು. ಇದಕ್ಕೆ ಕಾರಣ ನಾವು ಮಾಡುವುದನ್ನ ನಮ್ಮ ಅಭಿಮಾನಿಗಳು ಅನುಕರಣೆ ಮಾಡುತ್ತಾರೆ ಎಂಬ ಕಾಳಜಿ ಎಂಬುದಾಗಿತ್ತು. ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿರುವವರೇ ಕುಖ್ಯಾತಿ ಪಡೆದರೆ ಹೇಗೆ? ಈ ಘಟನೆ ನಿಜಕ್ಕೂ ಖಂಡನೀಯ. ಈ ವಿಚಾರದಲ್ಲಿ ಸಡಿಲ ಬಿಡಬಾರದು. ಹಾಗಾದ್ರೆ ಆರೋಪಿಗಳು ಖುಲಾಸೆ ಹೊಂದಲಿದ್ದಾರೆ. ಕಠಿಣ ಶಿಕ್ಷೆಯಾಗುವ ಹಾಗೆ ಸರ್ಕಾರ ನೋಡಿಕೊಳ್ಳಬೇಕು, ಇಲ್ಲದಿದ್ದರೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವ ಸಾಧ್ಯತೆ ಇದೆ ಎಂದರು.
ಇದು ಇಡೀ ರಾಜ್ಯಕ್ಕೆ ತಂದಿರತಕ್ಕಂಥ ದೊಡ್ಡ ಕಳಂಕ. ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮಗಳಾಗಲೇಬೇಕು. ಇದೇ ಮೊದಲಲ್ಲ ಅವರ ಘಟನೆ, ಇದು ಕೊಲೆ ಹಂತಕ್ಕೆ ಹೋಗಿದೆ. ಹಿಂದೆ ಹತ್ತಾರು ಘಟನೆಗಳಲ್ಲಿ ಅವರು ಸಿಕ್ಕಿ ಹಾಕಿಕೊಂಡಿದ್ದನ್ನು ನೀವು ಕೂಡ ಗಮನಿಸಿದ್ದೀರಿ, ನೋಡಿದ್ದೀರಿ, ಕೇಳೂ ಇದ್ದೀರಿ. ಆದರೆ ಅವ್ರ ಮೇಲೆ ಕಠಿಣವಾದ ಕಾನೂನು ಕ್ರಮ ಆಗಿದ್ದರೆ ಇಂತಹ ಸ್ಥಿತಿ ಬರ್ತಿರ್ಲಿಲ್ವೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾನೂನಿನ ಕುಣಿಕೆ ಇರ್ತಕ್ಕಂಥದ್ದು ಬಡವರ ಮೇಲೆ ಮಾತ್ರ ಪ್ರಭಾವ ಬೀರಲಿಕ್ಕಲ್ಲ, ಕಾನೂನಿನ ಕುಣಿಕೆ ಪ್ರಭಾವಶಾಲಿಗಳ ಮೇಲೆ ಆಗಬೇಕು. ನಾವು ಬರುವಾಗ ಮಾತಾಡ್ಕೊಂಡು ಬರ್ತಾ ಇದ್ವಿ, ಇಂಥ ಸೆಲೆಬ್ರಿಟಿಗಳು, ಪ್ರಖ್ಯಾತರು, ಸಾವಿರಾರು ಲಕ್ಷಾಂತರ ಜನ ಅಭಿಮಾನಿಗಳನ್ನು ಹೊಂದಿರತಕ್ಕಂಥವ್ರು, ಇವರೇ ಕುಖ್ಯಾತರಾಗ್ಬಿಟ್ರೆ ಅವ್ರ ಅಭಿಮಾನಿಗಳಿಗೆ ಮಾರ್ಗದರ್ಶನ ಹೇಗೆ ಮಾಡ್ತಾರೆ? ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾದಲ್ಲಿ ಮಾಡುವಾಗ, ನಟನೆ ಮಾಡುವಾಗ ಆ ಮೇರು ನಟ ಸಿಗರೇಟ್ ಸೇದಿ ಅಂದರೆ ಇಲ್ಲ, ಕುಡಿಯುವ ಸೀನ್ ಬಂದರೆ ಮದ್ಯಪಾನದ ಸೀನ್ಗೆ ಇಲ್ಲ, ನಾನು ಆ ಸೀನಲ್ಲಿ ಭಾಗವಹಿಸೋದಿಲ್ಲ, ಅದನ್ನು ತೆಗೀರಿ ಅಂತ ಹೇಳ್ತಿದ್ರಂತೆ. ಸಿಗರೇಟ್ ಸೇದೋದನ್ನು ಕೂಡ ನಾನು ಮಾಡೋದಿಲ್ಲ, ನನ್ನ ಲಕ್ಷಾಂತರ ಅಭಿಮಾನಿಗಳು ನನ್ನ ಫಾಲೋವರ್ಸ್ ಇದ್ದಾರೆ, ಅಭಿಮಾನಿಗಳಿದ್ದಾರೆ, ಅದನ್ನು ಅನುಕರಣೆ ಮಾಡ್ತಾರೆ ಅಂತ ಹೇಳ್ತಿದ್ರಂತೆ. ಅವರೆಲ್ಲಿ, ಇವರೆಲ್ಲಿ? ಇಂಥವರನ್ನು ನಾನು ಬಹಳ ಉಗ್ರವಾದ ಪದಗಳನ್ನು ಉಪಯೋಗ ಮಾಡಿ ಖಂಡನೆ ಮಾಡ್ತಿದ್ದೀನಿ. ಯಾರು ಕಾನೂನು ಕ್ರಮ ಕೈಗೊಳ್ಳಬೇಕೋ ಅವ್ರು ಯಾವುದೇ ಕಾರಣಕ್ಕೂ ಸಡಿಲ ಬಿಡಬಾರ್ದು.
ಒಂದು ರಾಜ್ಯಕ್ಕೆ, ಸಮಾಜಕ್ಕೊಂದು ಸಂದೇಶ ಹೋಗಬೇಕು, ಈ ಥರ ತಪ್ಪು ಮಾಡಿದವ್ರ ಮೇಲೆ ಕ್ರಮಗಳು ಆಗೇ ಆಗ್ತದೆ ಅಂತಕ್ಕಂಥದ್ದು ಒಂದು ಭಾವನೆ ಬರೋ ರೀತಿಯಲ್ಲಿ ಮಾಡಬೇಕು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಹಿಂದೆ ನಾವು ನೋಡಿದ್ದೀವಿ,
ಇದೇ ವೇಳೆ ವಾಲ್ಮೀಕಿ ನಿಗಮದ ಅಕ್ರಮದ ಬಗ್ಗೆ ಮಾತನಾಡಿದ ಅವರು, ನಕಲಿ ಖಾತೆ ಸೃಷ್ಟಿ ಮಾಡಿರುವ ಅಕ್ರಮ ಸಣ್ಣದಲ್ಲ, ಇದೇ ರೀತಿ ಬೇರೆ ತರ ಬೇರೆ ನಿಗಮಗಳಲ್ಲೂ ನಡೆದಿದೆ. ಇಂದಿನ ವ್ಯವಸ್ಥೆಯಲ್ಲಿ ಕಾಯುವವರೇ ಮೇಯುವವರು ಆಗಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ಸರ್ಕಾರವನ್ನು ಆಗ್ರಹಿಸಿದರು.
ವಾಲ್ಮೀಕಿ ನಿಗಮದ ಹಣ ಹೇಗೆ ಲೂಟಿಕೋರರ ಪಾಲಾಗಿದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಇದು ಒಂದು ನಿದರ್ಶನ ಅಷ್ಟೇ, ಒಂದು ನಿಗಮದ ನಿದರ್ಶನ. ನಾನು ನೋಡ್ಕೊಂಡು ಬಂದಿದ್ದೀನಿ, ನೀವು ನೋಡ್ಕೊಂಡು ಬಂದಿದ್ದೀರಿ, ನಮ್ಮ ಸ್ನೇಹಿತರು ಕೂಡ ನೋಡ್ಕೊಂಡು ಬಂದಿದ್ದಾರೆ. ಭ್ರಷ್ಟಾಚಾರ ಕಡಿಮೆ ಆಗ್ತಿಲ್ಲ, ಭ್ರಷ್ಟಾಚಾರ ಬೆಳೀತಾ ಇದೆ. ಆಡಳಿತ ನಡೆಸೋರು ಬಾಯಿನಲ್ಲಿ ಹೇಳ್ತಾರೆ, ಪಾರದರ್ಶಕವಾದ ಆಡಳಿತ, ಪ್ರಾಮಾಣಿಕವಾದ ಆಡಳಿತವನ್ನು ಕೊಡ್ತೀವಿ ಅಂತೇಳಿ. ಬಟ್ ಅದು ಅವರಿಂದ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥ ನೋವು ನನ್ನನ್ನು ಕಾಡ್ತಾ ಇದೆ. ಇದನ್ನು ಬೇರೆ ಸಹಿತ ಕಿತ್ತಾಕಬೇಕು, ಸಾಧ್ಯನಾ? ನೀವು ಒಳ್ಳೆ ಬೆಳೆ ಬರಬೇಕು ಅಂದರೆ ಕಳೆ ಕೀಳಲೇಬೇಕು. ಒಳ್ಳೆ ಸಮಾಜ ನಿರ್ಮಾಣ ಆಗಬೇಕು ಅಂದರೂ ಕೂಡ ಕಳೆ ಕೀಳದಿದ್ರೆ, ಭ್ರಷ್ಟಾಚಾರ ನಿರ್ಮಾಣ ನಿರ್ಮೂಲ ಮಾಡದೇ ಇದ್ದರೆ ಸಾಧ್ಯ ಆಗೋದೇ ಇಲ್ಲ. ಇನ್ನು ಸಣ್ಣ ಹಗರಣ ಅಂತ ನಾವ್ಯಾರೂ ಭಾವಿಸ್ಕೊಂಡಿಲ್ಲ, ಬಹಳ ದೊಡ್ಡ ಹಗರಣ. ಫೇಕ್ ಅಕೌಂಟ್ ಓಪನ್ ಮಾಡಿ, ಫೇಕ್ ಅಕೌಂಟ್ಗೆ ಇಲ್ಲಿಂದ ಹಣ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಡ್ರಾ ಮಾಡ್ಕೊಳ್ತಾರೆ ಅಂತಂದರೆ ಇದು ಸಣ್ಣವರಿಂದ ಆಗಿಲ್ಲ, ಇದು ದೊಡ್ಡವರಿಂದಲೇ ನಡೆದಿರ್ತಕ್ಕಂಥ
ಪತ್ರಿಕಾಗೋಷ್ಠಿಯಲ್ಲಿ ಜನಾರ್ದನ ಗುಪ್ತಾ, ಮಾದೇಶ್, ಲೋಕೇಶ್ ಇದ್ದರು.